ಸಾಕಾಯ್ತಾ? ನಡಿ. ನೀನಾರ ಮಾಡಮ್ಮ ಒಂದಿಟ್ಟು. ತಗೋ, ಇಲ್ಲಿ ತಗೋ. ಈಗ ತಾ, ನಾ ಅಲ್ಲಿ ಹಿಡ್ಕೋತೀನಿ ತಾ. असं ಖರ್ಚು ಕರೆಯಲ್ಲ ಕುಟ್ಲೆ ಎಣ್ಣೆ ಅವ್ವ ನೋಡಿ ಇಲ್ಲಿ ತನ ಬಂದು. ಏ ಸುಷ್ಟು ಅಮ್ಮವ್ವ ಏನ್ ದೂರ ಐತನೇ?
ಕೂದಲಾರ್ನ ಹಿಡಿದ್ರ ಯಾನ ಚಂದ ಕಾಣ್ತಾರವ.
ಇಟ್ಟತನ ಹಿಡ್ದಿನ್ ಬೇ, ಬರೀ ಅದೇ ಆಗೈತಿ ಹಿಡದ.
ನಮ್ಮ ಹೊಸರ್ನಾರು ಒಮ್ಮೆ ನಿಂದ್ರಿಸಿ ಇಲ್ಲೇ ಬರ್ರಿ ಬರ್ರಿ ಅಟ್ಟಂತ ಬರ್ರಿ.
ಅಲ್ಲಿ ತಕೊಂಡಿವಲ್ಲ. ಏ ಪಿಲ್ಯ.
ಶಾಪಿಂಗ್.
ಹಾ ಹಾಕ್ಸಂಬೋವು. ದೂರ ಇಲ್ಲಲ್ಲ, ದೂರ ಇಲ್ಲ. ಹಾ ನಡಿ. <laughs> ಏ ತಾರೋ ಕೈತಾ ತಾ. ನಡಿ.
ಒಮ್ಮೆ ಬಸ್ ಹೋದೆ.
ಇವ ನೋಡ್ರಿ ಫ್ರೆಂಡ್ಸ, ಮತ್ತೆ ರಿಟರ್ನ ನಮ್ಮೂರಿಗೆ ಹೋಗ್ಬೇಕ್ರಿ. ಅವ್ವ ಮತ್ತು ಎಣ್ಣೆ ಕ್ಯಾನ್ ತೊಗೊಂಬಂದಿದ್ರು ನೋಡ್ರಿ, ಇಲ್ಲೇ ಗಾಣದಾಗ ಎಣ್ಣೆ ಹಾಕ್ಸ್ಕೊಂಬರ್ತನಂತೇಳಿ ಹೋದ್ರು ನೋಡ್ರಿ. ನಾವು ಎಲ್ಲರೂ ಮತ್ತೆ ಈ ಕಡೆ ಬಸ್ ಸ್ಟ್ಯಾಂಡ್ನಾಗ ಬಂದು ನೋಡತ್ತೀವಿ ರೀ ಫ್ರೆಂಡ್ಸ್. ಬಸ್ಗಳು ಎಲ್ಲ ಊರಿಗೆ ಹೋಗೋ ಬಸ್ಗಳು ಫುಲ್ ರಶ್ ನೋಡ್ರಿ. ಬರೋದ್ರಾಗ ತುಂಬಿಡಕತ್ಬಿಟ್ಟಿದ್ವು. ಸೊ ಅಲ್ಲಿನ ನಮ್ಮೂರಿಗೆ ಹೋಗೋದು ಇನ್ನೂ ಇದು ಸ್ಟ್ಯಾಂಡಿಗೆ ಅಂದ್ರೆ ಸ್ಟ್ಯಾಂಡಿಗೆ ಹಚ್ಚಿದ್ದಿಲ್ಲ ರೀ, ಅಲ್ಲೇ ಸೈಡಿಗೆ ನಿಂತಿತ್ತು. ಅಲ್ಲಿಂದನೇ ಏನೋ ಜನರು ಹತ್ತಕತ್ತಿದ್ರು ಅಂತಲೇ ಹೇಳ್ಬೋದು. ಅದಕ್ಕೆ ಸ್ನೇಹ ಹೋಗಿದ್ದೇಳ್ರಿ, ಕೇಳ್ಕೊಂಬರುವ ಯಾವ ಊರಿಗೆ ಹೋಗುತ್ತಂತೇಳಿ. ಆಲ್ರೆಡಿ ಇಲ್ಲಿ ಜನರು ಹತ್ತಿ ಕುಂತಿದ್ದಾರೆ ನೋಡ್ರಿ ಫ್ರೆಂಡ್ಸ. ಸ್ನೇಹ ಕೇಳ್ಕೊಂಬಂದ್ಲು ಹೋಗಿ. ಸೊ ಇದು ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್ ನೋಡ್ರಿ. ಯಾರೆಲ್ಲ ಮುದ್ದೇಬಿಹಾಳ ಸೈಡ್ದವ್ರು ಅದಿರಿ, ಈ ವಿಡಿಯೋ ನೋಡಕತ್ತಿದ್ರೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಮುದ್ದೇಬಿಹಾಳದಾಗ ಅಲ್ಲಿರೂ ಕೂಡ ಒಬ್ರು ಯೂಟ್ಯೂಬರ್ ಅದಾರ, ಅವ್ರನ್ನ ಭೇಟಿ ಆಗ್ಬೇಕಂತ ಅಂದ್ಕೊಂಡಿದ್ವಿ. ಬಟ್ ವಿಡಿಯೋಗಳು ಒಂದೊಂದು ಸರಿ ಪೆಂಡಿಂಗ್ ಉಳಿದು ಅವರು ಲೇಟಾಗೂ ಹಾಕ್ತಿರ್ತಾರಲ್ಲ, ಹಾಗಾಗಿ ಕ್ರೇಜಿ ಕಫಲ್ ಅಂತೇಳಿ ಯೂಟ್ಯೂಬ್ ಚಾನಲ್ ಅವ್ರದ್ದು ಯಾರು ನೋಡಿದ್ರಿ ಕಮೆಂಟ್ ಮಾಡಿ ಹೇಳ್ರಿ.
ನಮ್ಮ ಊರಿನ ಸೈಡ್ದವರು ಯೂಟ್ಯೂಬ್ ಮಾಡ್ತಾರೆ, ಅವರು ಕೂಡ ಸಕ್ಸಸ್ಫುಲ್ಲಿ ಆಗಿದ್ದಾರೆ ಅನ್ನೋದಕ್ಕೆ ಭಾಳ ಖುಷಿ ಅಂತ ಅನಿಸ್ತದ್ರಿ ಕೇಳೋದಕ್ಕೆ. ಅದೆಲ್ಲ ಭೇಟಿ ಆಗ್ಬೇಕಂತ ಅಂದ್ಕೊಂಡಿದ್ವಿ. ಸೊ ಕಾಂಟ್ಯಾಕ್ಟ್ ನಂಬರ್ ಇಲ್ಲ, ಏನೂ ಇರಲಿಲ್ಲ, ಹಾಗಾಗಿ ಮತ್ತು ಭೇಟಿ ಆಗೋದಕ್ಕೆ ಆಗಲಿಲ್ಲ. ಸೊ ಇವಾಗ ನೋಡ್ರಿ, ಆಲ್ರೆಡಿ ನಾವು ಬಸ್ನ್ಯಾಗ ಬಂದು ಕುಂತ್ವಿ ರೀ. ಫುಲ್ ರಶ್ ಅಂದ್ರೆ ರಶ್ ಇತ್ತು ಬಸ್. ಸೃಷ್ಟಿ ಲಾಸ್ಟಿಗೆ ಸೀಟ್ ಸಿಕ್ತು, ಮತ್ತು ಆಕೆ ಅಲ್ಲಿ ಹೋಗಿ ಕುಂತಿದ್ಲು. ನಾವು ಹಂಗೆ ಫ್ರಂಟಿಗೆ ಎಲ್ಲ ಕುಂತಿದ್ದಿರ್ರಿ. ಬಟ್ ಯಾರೋ ಒಬ್ರು ಬರ್ತಾರಂತ ಅವ್ರು ಸೀಟ್ ಹಾಕಿದ್ರು. ಹೆಂಗಂದ್ರೆ ಬಸ್ನ್ಯಾಗ ಅವ್ರು ಇನ್ನೂ ಹತ್ತದ್ರೊಳಗನೆ ಒಂದು ಕರ್ಚೀಪ, ಕ್ಯಾರಿ ಬ್ಯಾಗ, ನೀರಿನ ಬಾಟ್ಲಿ ಏನಾದರೂ ಒಂದು ಥಿಂಗ್ಸನ್ನು ಹಾಕ್ಬಿಡ್ತಾರೆ ರೀ. ಅಂದ್ರೆ ಅದು ಅವ್ರ ಸೀಟ್ ಅಂತ ರಿಸರ್ವೇಷನ್ ಥರ ರೀ. ಸೊ ಅವ್ರು ಬೇರೆದವ್ರು ಬರ್ತಾರಂತ ಅಂದ್ಕೊಂಡಿದ್ರು, ಅವ್ರು ಬರಲಿಲ್ಲ. ಆ ಜಾಗಿಗೆ ನಾನು ಕುಂತೆ. ಬಸ್ ನೋಡ್ರಿ ಅಲ್ಲೇ ಇನ್ನ ಒಳ್ಳೆ ಸ್ಟ್ಯಾಂಡಿಗೆ ಬರ್ಲಾರ್ದೇ ತುಂಬಿಡ್ತು. ಮತ್ತು ಹಂಗಾಗಿ ಇವಾಗ ಬಸ್ ಬಿಡ್ತು ನೋಡ್ರಿ. ಇದು ನಮ್ಮ ಹೆಮ್ಮೆಯ Muddebihal bus stand. Muddebihal bus ಸ್ಟ್ಯಾಂಡಕ್ಕೆ ಬಂದ್ರೆ ನಾಲ್ಕು ತಡಕ್ಕೆ ಅದಕ್ಕೆ ಏನೂ ಫರಕ್ ಅಂತ ಅನ್ಸಲ್ಲ ರೀ. ಆಲ್ಮೋಸ್ಟ್ ಅಲ್ಲಿ ಬಿಜಾಪುರಕ್ಕೆ ಬಂದ್ರೆ ನಮಗೆ ನಮ್ಮೂರನ್ನ ಫೀಲ್ ಕೊಟ್ಟೇ ಕೊಡ್ತೈತಿ. ಬಟ್ ಇದು ತೀರಾ ಹತ್ತಿರ ಐತ್ರಿ, ನಮ್ಮೂರಿಂದ ಜಾಸ್ತಿ ದೂರ ಇಲ್ಲ. ಈಗೆಲ್ಲ ಏನಾದರೂ ತರಕ ಮಾಡೋಕೆ ಭಾಳ ಮುದ್ದೇಬಿಹಾಳ ನಾಲ್ಕು ತಡಕ ಅಡ್ಡಾಡ್ತಾರೆ. ನಮ್ಮೂರೂ ಭಾಳ ದೊಡ್ಡದೈತ್ರಿ. ನಮ್ಮದು ನಮ್ಮೂರು, ನಮ್ಮ ಜನ, ನಮ್ಮ ತವ್ರ ಮನೆ ಅನ್ನೋದು ಒಂದು ಹೆಮ್ಮೆ, ಅದ ಒಂದು ಅಭಿಮಾನನೇ ಇದ್ದೇ ಇರ್ತೈತೆ ನೋಡ್ರಿ. ಸೊ ಇಲ್ಲಿ ಮುದ್ದೇಬಿಹಾಳದಾಗೂ ಕ್ರೇಜಿ ಕಪಲ್ಸ್ ಅನ್ನೋರು ಕೂಡ ಹುಡ್ಕೋದಾಗ ಅವರು ಇರ್ತಾರೆ ಕಾಣಿಸ್ತದ. ಒಂದೆರಡು ಸರಿ ವಿಡಿಯೋದಾಗ ನೋಡಿದೆ, ಅವ್ರ ವ್ಲಾಗು ನೋಡ್ತೀನಿ. ಇವಾಗ ಕಾಮಿಡಿ ವಿಡಿಯೋ ಮಾಡ್ತಿದ್ದಾರೆ, ಕಾಮಿಡಿ ಶಾರ್ಟ್ಸ್ ವಿಡಿಯೋ ಮಾಡ್ತಿರ್ತಾರೆ. ನಿಮ್ಗೆ ಯಾರಾದರೂ ಅವ್ರ ಪರಿಚಯ ಇದ್ರೆ, ನಮ್ಮ ವಿಡಿಯೋ ನೋಡ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ಚೋಟು, ಫೋನ್ ಹೊರಗೆ ಹಾಕ್ಬೇಡ.
ಅಂತೂ ಬಸ್ ಅಂತೂ ಮುಂದೆ ಮೂವ್ ಆಗ್ತೈತೆ ನೋಡ್ರಿ. ಜಸ್ಟ್ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತಗೊಂಡೆ. ಚೋಟಿ ನನ್ನ ಹತ್ರನೇ ಇದ್ಲು. ಸ್ನೇಹ ಮತ್ತು ಸೃಷ್ಟು ಹಿಂದೆ ಇದ್ದರು ನೋಡ್ರಿ ಫ್ರೆಂಡ್ಸ. ಮಮ್ಮಿನೂ ಕೂಡ ಆಮೇಲೆ ಬಂದರು, ಬಸ್ ಬಿಡೋ ಟೈಮಿಗೆ ಬಂದು ಜಾಯ್ನ್ ಆದರು.
ಮಳೆ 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 ಸಲುವಾಗ್ಬಿಟ್ಟೈತೆ ನೋಡ್ರಿ. ಊರಿಗೆ ಬಂದ್ವಿ, ರೋಡೆಲ್ಲ ತೊಯ್ದೈತ್ರಿ, ಜಾಸ್ತಿ ಜೋರೂ ಇಲ್ಲ, ಸಣ್ಣಗ ಜಿಟಿ ಜಿಟಿ ಮಳೆ ಶುರು ಆಗ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ.
ಎಣ್ಣೆ ತೊಗೊಂಬಂದಿತ್ತು ನೋಡ್ರಿ ಸದ್ಯಕ್ಕೆ. ಕಲ್ಲೆಗಿತ್ತು, ಅಲ್ಲೇ ಮುದ್ದವಾದ ಹಾಕ್ಸ್ಕೊಂಬರ್ತಾಳ್ರಿ. ಅವು ಪಾಕೆಟ್ ತೊಗೊಳೋದೇ ಇಲ್ರಿ ಯಾವಾಗೂ ಅಷ್ಟೇ. ಶೇಂಗಾ ಎಣ್ಣೆನೇ ಅದು, ಡಬಲ್ ಫಿಲ್ಟ್ರ್ ಶೇಂಗಾ ಎಣ್ಣೆ ರೀ. ಗಾಣ್ದಾಗ ಹಾಕ್ತಿರ್ತಾರೆ ನೋಡ್ರಿ, ಇಲ್ಲಿ ತೊಗೊಂಡು ಬರ್ತಾರ. ಅಲ್ಲಿ ನೋಡು ಅವ್ರು ಚೀರಾಡೋದಕ್ಕೂ. ಹಾ ಹಾ, ಒಂದು ದಿನದಾಗ ಹೆಂಗೆ ವಾತಾವರಣ ಚೇಂಜ್ ಐತೆ ನೋಡಿವ, ಅಷ್ಟು ತಂಪ. ಹೌದಲ್ಲ? ಹ್ಞೂ, ಹತ್ತಿ ಅವು ಹೌದು. ಅದು ಮತ್ತು ಹಿಂಗೆ ಮಳೆ ಬಂದ್ರೆ ಹತ್ತೆಲ್ಲ ಅಲ್ಲೇ ಮೆತ್ಗಾಗ್ಬಿಡುತ್ತೆ ಒಳಗೆ ಮುದ್ದೆಗೆ. ಹೌದು, ಹಾಂ, ವಜ್ಜೆಗ. ಹೌದಲ್ಲ? ಮನೆಗಂತೂ ಬಂದು ನೋಡ್ರಿ ಫ್ರೆಂಡ್ಸ. ಎಲ್ಲರದು ವಿಡಿಯೋ ತೊಗೊತೀವಿ ರೀ. ನಂದು ವಿಡಿಯೋ ಯಾರೂ ತೊಗೊಳಲ್ಲ ನೋಡ್ರಿ, ನಾವು ಬೇಕೇ ಮಾಡಬೇಕಾ, ಎಲ್ಲರೂ ತೋರಿಸ್ತೀನಲ್ಲ, ಅದೇ ಖುಷಿ ನನಗಂತೂ ಫ್ರೆಂಡ್ಸ. ನನ್ನ ಅಂಕರ್ ನೋಡಿದೇ ಮುಖ ನೋಡಿರ್ತೀರ ನೀವು ಎಲ್ಲ ವಿಡಿಯೋದೊಳಗೆ. ಊರಾಗಿದ್ದಾಗ ಇಲ್ಲೇನೈತೆ ಅವ್ರ ಮನ್ಯಾಗ ಎಲ್ಲರೂ ಇರ್ತಾರಲ್ಲ, ನಿಮಗೂ ಸ್ವಲ್ಪ ಚೇಂಜ್ ಇರ್ತೈತಿ, ಬೇರೆ ಮುಖ, ಬೇರೆ ಜಾಗ, ಬೇರೆ ದನಿ. ಅದಕ್ಕಂತ ಸ್ವಲ್ಪ ಅವ್ರನ್ನೇ ಜಾಸ್ತಿ ತೋರಿಸ್ತೀನಿ ರೀ ನಾನು. ಮಸ್ತ್ ಕಪ್ಪಗಾಗ್ಬಿಟ್ಟು ನೋಡ್ರಿ ಎಲ್ಲ ಕಡೆ ಅಡ್ಡಾಡಿ. ಎತ್ತುಗಳು ನೋಡ್ರಿ ಫ್ರೆಂಡ್ಸ್, ಭಾರಿ ಎತ್ತುಗಳು ರೀ ಇವು, ಬಳ್ಳೊಳ್ಳಿ ಅಮರ ಅಂತೇಳ್ರಿ. ನೋಡ್ರಿ ಇಷ್ಟು ಜೋಡೆತ್ತು ಜೋಡೆತ್ತು ಇದ್ದಂಗೆ ಅದಾವ ಅಂತಾರೆ ನೋಡ್ರಿ, ಹಂಗೆ ಜೋಡೆತ್ತು ನೋಡ್ರಿ. ಇವು ಮಳೆಗೆ ತಳಗೆ ಹೋಗ್ಕೊಂಡವು. ಕುಡಿಯೋ ನೀರೊಂದು ಬರೋವಿದ್ದು ರೀ, ನಮ್ಮ ಹೋಗಿ ಚಿಂತೆ ಆಗ್ಬಿಟ್ಟಿತ್ತು. ಮತ್ತು ಫೋನ್ ಹಚ್ಚಿ ಕೇಳಿಡ್ರಿ ಓಣೆನಾರಿಗೆ, ಬಂದಿಲ್ಲ ಅಂತಂದ್ರೆ ಅಯ್ಯೋ ಅನ್ನಂಗೆ ಆಯ್ತು ರೀ. ನೀರು ಬಂದಿದ್ರೆ ಮತ್ತೆ 4-5 ದಿನ ಇಲ್ಲಿನೂ 4-5 ದಿನಕ್ಕೆ ಬಿಡ್ತಾರೆ ರೀ. ಗುಮ್ಮಿ ಅದೆಲ್ಲ ಅದಾವು, ಮತ್ತೆ ತರ್ಬೇಕಲ್ರಿ ನೀರು, ಬ್ಯಾಸ್ರ ಅವ್ರಿಗೆ. ಅದಕ್ಕಂತೇಳಿ ಬಂದಾಗ ಇಲ್ಲೇ ಮುಂದೆ ತುಂಬ್ಕೊಂಬಿಟ್ರಿ ನಿಚಿಂತ್ರಿ. ರಗಡ ಆತಾವ್ರಿ ನೀರು ಬಂದಾಗ ತುಂಬ್ಕೊಂಡ್ರ. ನೀರಿನ ಬಂದಿಲ್ಲ ಕಾಣತ್ರಿ. ಸಾಲಾರ್ದವ್ರು ಹಂಗತಿ ತರ್ತಾರೆ ನೋಡ್ರಿ. ಮೊದಲೆಲ್ಲ ಹೋದ್ ತರ್ತಿದ್ರು ತಲೆ ಮ್ಯಾಗ, ಬಗಲಾಗ, ಕೈಯಾಗ. ಈಗೆಲ್ಲ ಇಂಥ ಗಾಡಿ ಮಾಡಿಬಿಟ್ಟಾರಿ, ಒಮ್ಮೆ 10-12 ಕೊಡ ತಂದು ಬಿಡ್ತಾರ. ಅಯ್ಯೋ ಶರಮ್ಮ, ಮಕ್ಕಳು ಮೊಮ್ಮಕ್ಕಳು ಬಂದ್ಮ್ಯಾಗ ಟೈರ್ಡ್ ಆಗಿಬಿಟ್ಟಿಯಾ?
ಸುಸ್ತಂದ್ರ ಸುಸ್ತು.
ಸುಸ್ತಂದ್ರ ಸುಸ್ತಾಗೈತಂತ. ಏ ಬಿಡ್ಬಿಡ ಅರ್ಬಿ ಕಡ್ರಿ, ಅಲ್ಲೋಡ ಬರಬರ್ದಾಗ ಕಳ್ಯಾಕತ್ತಾನ ಪಿಲ್ಲೆ.
ಕ್ಲಿಪ್ ಅಲ್ಲೇ ಅಲ್ಲೇ ತಗತಾವು.
ಬರ್ರಿ ಫ್ರೆಂಡ್ಸ, ಮೊದಲು ಫ್ರೆಶ್ ಆಗ್ತೀವಿ ರೀ.
ಬಟ್ಟೆ.
ಏನಾರ ಇರ್ಲಿಕ್ಕಂದ್ರೆ ನಿನಗೆ ಸಮಾಧಾನ.
ಕಾಲಿಗೆ ನೋಡಂಟಿ ಇನ್ನ ಎರಡು.
ಇದು ಯಾಡ
ಹಾ, ಕಾಲಿಗೆ ನೋಡು.
ಎಲ್ಲಿ ಮಾಡ್ಕೊಂಡಿ? ಎಲ್ಲಿ ಇಲ್ಲ ಇಲ್ಲಿ ಬಂದಿದ್ದ ಆಟಿಗಿ
ಮೇಲೆ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾಳಲ್ವಾ?
ಚೋಟಿ ಪಿಲ್ಯಾಗಿ ಸದ್ಯ ಯಾವ ಮುಂಗ್ಲಿ ಇದ್ದಂಗ ಆಗೈತಿ
ಅದನ್ನ ನಾನ್ ನೋಡ್ಕೋತೀನಿ.
ಯಾಕನ?
ನೋಡ.
ಆಕಿನ ಈಕಿ ಹೇಳೋದು, ಈಕಿನ
ಮುಂಜಾನೆ ಸುದ್ದಿ ಚಾಣ ಒಬ್ರಿಗೊಬ್ರು.
ಚೋಟು
ನಾವು ಹೋಗ್ಬೇಕು ಅನ್ಕೊಂಡ್ವಿ.
ಚಟ್ಕೊಂಡೇವ.
ಈಕಿ ಬರಾಕತ್ತ ನಿನ್ ಕರೇಕ, ನನಗೂ ಬರೋದಿತ್ತು. ಹೋಗ್.
ಚೋಟಿ.
ಆದ್ರೂ ಸ್ವಲ್ಪ ರೆಸ್ಟ್ ಮಾಡ್ಬೇಕು.
ಚೋಟು
ನಮ್ ತಂಗಿ ಬಂದು ನೋಡ್ರಿ ಫ್ರೆಂಡ್ಸ, ಊರ್ಲಿಂತ ನಾವು ಬಂದೀವಿ ಅಂತೇಳಿ.
ನನ್ನ ವೀಲ್ ಚೇರ್ ಮೇಲೆ ತೋರಿಸ್ಬೋದಾ?
ಉಟ್ಕೊಂಡೇನು? ಹಾ ಚೋಟಿ,
ಆಕಿನ್ ಕೂಡ ಬರೋದಿತ್ತು ಈಕಿಗಿ.
ಮಳೆ ಬರಾಕತ್ತೈತಿ ಹೊರಗ.
ಮಳೆ ಐತಿ.
ಸಿಂಧ ಬಂದ ಅಂತ ಬಿಟ್ಟು ಬಂದೇಕಿನ್ನ.
ಸರಿ, ಹಾಗಿದ್ರೆ ಮನೆಗೆ ವಾಪಸ್ ಹೋಗೋಣ.
ಸಿದ್ದು
ಸಿಂಧುಗೆ ಹೇಳ ಇಲ್ಲ ಊರಿಗೆ ಬರೋದ.
ಅಯ್ಯೋ, ಇರ್ತಾಳ ಆಕಿ
ಟ್ರೈನಿಗೆ ತುಂಬಾ ಲೇಟ್
ಯವ್ವ, ಬಿಟ್ಟು ಬಂದಿದ್ದ ಬೇಷ
ಆರಾಮಾಗಿ.
ಆಗುತ್ತೆ ಅಂತ ಅನ್ಸುತ್ತೆ.
ತಾಳೆವ.
ಗರ್ದಿ ಅಲ್ಲ.
ಯವ್ವೋ, ಕಂಡಾಪಟ್ಟಿ ಗರ್ದ, ಹೊಡೆದಾಡಕತ್ ಬಿಟ್ರು ಬಸ್ನ್ಯಾಗ.
ಬಸ್ನ್ಯಾಗ.
ಮೂರಕ್ಕ ನಿಂತಾರಂತ ಪಾಪ. ನಾಗರಭಟ್ಟಕ್ ಬರೋರು ಸ್ಟಾಪ ಇಲ್ಲ ಅಂತ ನಾಗರಭಟ್ಟಕ್ ಕೊಟ್ಟ ಬಸ್ ನಿಂತ್ ಬಿಟ್ರ.
ಹಾ.
ಅವ್ರು ಒಂದ್ 10-15 ಮಂದಿ ಅದಾರ.
ಅಯ್ಯೋ ಅಯ್ಯೋ.
ಕಣ್ಣಾಪಟ್ಟಿ ಗದ್ಲ. ಅಲ್ಲಿ ಕೌಡಿ ಗಂಟೆ ಮುಂದೆ ಟಿಕೆಟ್ ತಗೊಳಕ ಸರಿ ಬಿಟ್ರು. ಒಂದ್ 20 ನಿಮಿಷ ಏನೋ ಸರಿ ಬಿಟ್ರ ಅಲ್ಲಿ.
ಹಾ.
ಗಾಡಿ ಹತ್ತದು ಇಳಿದು ಹತ್ತದು ಇಳಿದು. ಅವ ಯವ್ವ, ಇಟ್ಟು ದಿನ ಬಂದಿನಂದ್ರು ಇಟ್ಟು ಗದ್ಲ ಇದೇ ಇಲ್ಲಿ ಬಸ್ ಇದೇ ಸರಿ ನೋಡ್ ಗದ್ಲ ಇದ್ದಿದ್ದು.
ಹೌದು,
ಅವಳು ಇಲ್ಲೇ
ಅವ್ವ
ಎಲ್ಲಿ ಎಲ್ಲ ಬಸ್ ಗದ್ಲ.
ಆಂಡ್ರಾಯ್ಡ್ ಜೊತೆಲಿದ್ದಾಳೆ.
ಯಾವ ಊರಿಗೆ ನೋಡ್ತೀಯ ಬಸ್
ಅಮ್ಮ,
ಆ ಲಗನ್ ಪತ್ರ ಕೊಟ್ಟು ಬರತ್ತೀಗ.
ನಿಂದ್ರದಾಗೆ ಗದ್ಲ.
ಯಾರ್ದು ಲಗ್ನ?
ಆ ಹಿರೇಶಣ್ಣಂದು, ಹಿರೇಶಂದು ಲಕ್ಷ್ಮಣ ದೊಡ್ಡವನ್ ಮಗನ್ ಲಗ್ನ ಇಲ್ಲ.
ಸಾರಿ, ನಾನು ನಿನ್ ಜೊತೆ ಹಾಗೆ ವರ್ತಿಸ್ಬಾರ್ದಾಗಿತ್ತು ಫ್ರೆಡ್ರಿಕ್. ನೀನ್ ಹೇಳಿದ್ದು ಸರಿ,
ನಮಗೂ ಬಂದೈತಲ್ಲ.
ಅದೇ ಇಲ್ಲ ಕಾರ್ಡ್ ಹೇಳಕ್ ಬಂದಿದ್ರು.
ನಾನೇ ಕ್ಲಿಯರ.
ಅಲ್ಲಿ ಯಾವ ಮನೆ ಅದ ಅಂತ ಕರ್ಕೊಂಡು ಹೋದ್ರಿ.
ಯಾರು ಬಂದಿದ್ರು ಅಪ್ಪ?
ಆಕಿ ಶಿವಲೀಲಾಕ.
ನನಗೆ ನನ್ನ ಪಾಸ್ಟ್ ಬಗ್ಗೆ ಮಾತಾಡಕ್ಕೆ ತುಂಬಾನೇ ಕಷ್ಟ ಆಗುತ್ತೆ.
ಬಂದಾನು ಹೊಳ್ಳಿ ಮನೆಗೆ ಬರ್ತಾನ, ಆ ಕಡೆ ಹೋಗ್ತಾನ.
ಯಾರ ಹತ್ರ ಹೇಳ್ಕೊಳ್ಳಿ?
ಏನ್ ಮಾಡ್ತಾರ ಗೊತ್ತಿಲ್ಲ.
ರಾಟನ್ ಮಯರ್ ಅನ್ನೋದು ನಮ್ಮ ತಾಯಿ ಮನೆ ಹೆಸರು.
ಆ ಕಡೆ ಓದ್ತಿರ್ತಾವ್ರು, ಮತ್ತ ಅವು ಬರ್ತಾ.
ನಿನಗೆ ಹೇಳ್ದಕ್ಕಿಲ್ದೆ ಮಾತಾಡಕ್ ಬಿಟ್ಟಿದ್ದಕ್ಕೆ ನನ್ನ
ಬೇಡ ಬಂಗಾರಿ.
ಚಾರ ಮುಂಚೆ ಚಾ ಬೇಕಾಗೈತಿ ಈಗ.
ಕ್ಷಮಿಸ್ಬಿಡು, ಬೇರೆ ದಾರಿನೇ ಇರ್ಲಿಲ್ಲ.
ಗ್ಯಾಸ್ ಒಂದು ಮ್ಯಾಗಿಂದ ಅದನ್ನ ಉಚ್ಚವಲ್ತು.
ಆ ಹಳ್ಳಿಲಿರೋದು, ಆ ಹಳ್ಳಿ ಜೀವನ ನನಗೆ ಸ್ವಲ್ಪನೂ ಇಷ್ಟನೇ ಆಗ್ತಾ ಇರ್ಲಿಲ್ಲ.
ನೀವ್ ಒಬ್ಬಾಕೆ ಟ್ರೈ ಮಾಡ್ಬೇಕು ನೋಡೋದು.
ಏನ್ ಬಿಚ್ಚಲ್ಲ?
ಆ ಮ್ಯಾಗಿಂದ
ನಾನು ಏನ್ ಮಾಡ್ಲಿ?
ಆ ಟೋಪನ್ ಮುಚ್ಚಲ್ದು.
ಕ್ಯಾಪ.
ನಾ ಅಂತ ಗ್ಯಾಸ ಕುಂದರ್ಸಕ ಬರಲ್ಲ ನನಗ.
ಗೊತ್ತು,
ಟೋಪನ್ ಅಷ್ಟೇ ಉಚ್ಕೊಡು, ನೀರ್ ಕುಂದ್ರಸೋದು ಬೇಡ.
ಟೋಪನ್ನರೇ ಉಚ್ಕೊಡ ನೋಡೋಣ. ನೀರು ಕೂಡ ಅಂಟಿ.
ಯಾರಿಗೂ ಹೇಳ್ದೆ ಕೇಳ್ದೆ
ಕೊಡಿ
ನೋಡ್ರಿ, ನಮ್ ತಂಗಿ ಬಂದ ಫ್ರೆಂಡ್ಸ ರತ್ನ.
ಹೋಗ್ಬಿಟ್ಟೆ. ನನ್ ಮನೆ ಸಂದರ್ಭನೇ ಇರ್ಲಿಲ್ಲ.
ಹಾಯ್, ಬಂದೆ ನೋಡ್ರಿ ನಾಲ್ ತೊಡಕ ಬಸ್ನ್ಯಾಗ ಗುದ್ದಾಡಿ ಒದ್ದಾಡಿ.
ಫ್ರೀ ಬಸ್ಸಿಂದ ಅವಾಂತರ ಬಾಳ ಆಗ್ಬಿಟ್ಟೈತೆ ನೋಡಿ ಬಾಬಾ
ಸರಿ, ಆಮೇಲೆ ಏನ್ ಮಾಡಿದೆ?
ಅಯ್ಯೋ,
ಕರ್ನಾಟಕದಾಗ.
ನಾನು ಫ್ರಾಂಕ್ಫರ್ಟಿಗೆ ಹೋಗಿ ಒಂದು ಕಾನ್ವೆಂಟ್ ಅಲ್ಲಿ ಓದ್ದೆ.
ಏ ಅಣ್ಣ, ಅಲ್ಲಿ ಇಟ್ಬಿಡೋದನ್ನ ಸಾಕು ಈಗ.
ಆಮೇಲೆ ಒಂದು ಬೋರ್ಡಿಂಗ್ ಸ್ಕೂಲಲ್ಲಿ. ಆಮೇಲೆ ಮಿಸ್ಟರ್ ಸೆಸ್ಮನ್ ಅವ್ರ ಮಗಳಿಗೆ ಗವರ್ನೆಸ್ ಆಗಿ ಸೇರ್ಕೊಂಡೆ.
ಅವ ಸಂಜೆಗ್ ಹೋಗ್ತೀನಿ ಮಮ್ಮ, ಒಳಗ್ ಮುಂಜಾನೆ ಬರ್ತೀನಿ ಅಂತ ನಾ ಅಂತೀನಿ.
ನನಗೆ ಬೇಕಾಗಿರೋದು
ಆ ಹಳಸಿ ಮಗ ಬೇಷ್ ಮಾಡಿದ್ ನಾ ಫ್ರೀ.
ಆದ್ರೆ ನನ್ನ ಮನ್ಸಿನ್ನೂ ಔರಂಗಲ್ಲೇ ಇದೆ.
ಬ್ಯಾಡ. ಓಕೆ, ನಾವು ಮತ್ತೆ ಸಿಗೋಣ. ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ. ಹೇಗಿದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಆರಾಮದೀವಿ. ಸೊ ಬರ್ರಿ, ಮುಂಜಾನೆ ರುಟೀನ ಶುರು ಆಗೈತಿ. ನಾನಂತದ್ದು ಕಟ್ಕೊಂಡಿದ್ದು ಬಿಚ್ಚೇ ಇಲ್ರಿ. ಯಾಕಪ್ಪ ಅಂತಂದ್ರೆ ಮಾಡಿ ಮಾಡಿ ವಾತಾವರಣ ಫುಲ್.
ಏನ್ ಚಾ ಪರ ಕುಡ್ದಿಲ್ಲ?
ಏ ಆಗೈತೆ ಅವು, ಚಾ ಕುಡಿ ಅಂದ್ರು ಅಲ್ಲತ್ತ.
ಇದು ನಿಂತೈತಲ್ಲ ಟೈಮು. ಮತ್ತೆ ನಿಂತೈತಿ ನೋಡುದು.
ಅದನ್ನ ಚೇಂಜ್ ಮಾಡ್ಬಿಡತ್ತೀನಿ ನಾನು. ಬೇರೆ ಕಡೆ ಯಾರೇ ತಂದಿದ್ದು ಪರವಡ್ಸೈತಿ ನಾ ಇಷ್ಟೆಲ್ಲ ಹಾಕೋದಕ್ಕಿನ್ನ. ಭಾಳ ದಿನ ಆತ್ ಮತ್ತದು.
ಚಾ ಕುಡ್ದ ಇಲ್ಲಕಿ?
ಇಲ್ಲ, ಅದೇ.
ಕಾಲೇಜಿಗೆ.
ಓಕೆ ರೀ, ನೋಡ್ರಿ ಸೃಷ್ಟಿ ಕಾಲೇಜ್ ಟೈಮ್ ಆಗೈತಿ, ಚಾ ಆಲ್ರೆಡಿ ಆಗೈತಿ. ಕುಡ್ದು ಹೋಗವ ಅಂದ್ರೆ ಹೊತ್ತಾಗೈತೆ ಅಂಟೆ ಅಂತ ಹಂಗೆ ಹೊಂಟಿದ್ದಾಳೆ ಫ್ರೆಂಡ್ಸ. ಸೊ ಎಲ್ಲರೂ ಕೊನೆಯವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ.
ಈ ತುಪ್ಪದ ಬಣೆ ಹಾಕಿ ಕೆಳಗೆ ಶಡ್ ಚಾನ.
ಚಾನ ಏನ ಕುಡ್ಬೇಕು ನೋಡಿ, ಕುಡಿತೀವಿ ಒಮ್ಮೆ ಮಡಿದು ಬಿಡ್ತೇವೆ ಚಾ.
ಹ್ಞೂ, ನೀವಲ್ರಿ ಮೊದ್ಲ ಒಂದು ಸ್ವಲ್ಪ ಹಾಕಿ ನೋಡು.
ಹ್ಞೂ
ಉಪ್ಪು ಹಾಕಿಲ್ಲ ಈ ಸಲ ಒಗ್ಗರಣೆ ಇದನ್ನು ಮಾಡಿನಲ್ಲ.
ಹ್ಞೂ ಅವ್ವ ತುಪ್ಪ ಎದಕ್ರ ಅನ್ನಪನ್ನ ಒಗ್ಗರಣೆ ಹಾಕಕ್ಕೆ ಅದ್ರಾಗ ಹಾಕಿ ಹಾಕಮ್ಮನ ಅಂತೀನಿ, ಬೇಷಾಗತ್ತೆ. ಚಾ ಬೇಡ.
ಸಜ್ಜಕ ಮಾಡಿದ್ರೆ
ನೀರು ಅಳಗಡ್ಸಿ.
ಅದನ್ನಾರ ಮಾಡಿ ಆ ಕಡೆ ಬೊಗಣಿ ಉದ್ದ ಕಡಿಗೆ ಮಾಡ್ಬೇಕು. ಚಂದಾಗೈತೆ ನೋಡಿ ಈ ಸಲ ತುಪ್ಪ ಈಗ.
ಓಕೆ, ಮಸ್ತ್ ಆಗ್ಯದ. ಇನ್ನೊಂದ್ರಾಗೈತ್ಲ ಅದನ್ನ ತುಪ್ಪ ಇಲ್ಲ,
ಇದು ಚಲೋದು ಈಗ ನಿನ್ನ ಕಾಸಿದ್ದಿದು ಅದು ದೇವ್ರಿಗೆ ಹಾಕಕ್ಕೆ ಅಂದಿದ್ದೆಲ್ಲ ತೆಗ್ದು ನೋಡ ಅಷ್ಟೇ.
ಅದು ದೇವ್ರಿಗೆ ಹಾಕಕ್ಕನ
ಆಕೆ ಒಂಟ್ಲಿಗೆ ಸಾಲಿಗೆ
ತುಪ್ಪ ಕಷಡ್ರಿ ಅವ್ವ. ನೋಡ್ರಿ ಆಗಿದ್ದ ಚಾ ಕುಡಿಯೋದಂದ್ರೆ ಅವಲ್ಲ ಅಂತ ಬಂಡಿ. ಚಾ ಅಂತ ಮಸ್ತಾಗಿ ರೆಡಿ ಆಗೈತ್ರಿ ಫ್ರೆಂಡ್ಸ. ನಮ್ಮ ಸೃಷ್ಟಿ ಗ್ಯಾಸ್ ಕಟ್ಟಿ ಒರ್ಸಿ ಗ್ಯಾಸಿಗೆಲ್ಲ ಪೂಜೆದೆಲ್ಲ ಮಾಡ್ಯಾಳ ನೋಡ್ರಿ.
ನೀರು ಓಕೆ ಇವತ್ತ
ನೀರು ಇದ್ದಿದ್ದಿಲ್ಲ ರೀ, ನೀರಿಂದ ಕೆಟ್ಟ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು.
ಕುಡಿ ಬಾ ಅಂತ.
ನೀರು ಒಲಿ ನೋಡ್ರಿ ಬೆಳಿಗ್ಗೆ ಈ ಥಂಡಿಯೊಳಗೆ ಇಲ್ಲಿ ಒಲಿ ಬಲ್ಯಕ್ಕೆ ಬಂದು ಈ ಜಳಕ್ಕೆ ಕುಂತ್ಬಿಟ್ರೆ ಎಷ್ಟು ಖುಷಿ ಕೊಡ್ತ ಗೊತ್ತೇನ್ರಿ. ನಮ್ಮ ಡೆಲಿವರಿ ಎಲ್ಲ ಈ ಥರ ಮಾಡೋದೊಳಗೆ ಮಳೆ ಟೈಮ್ದೊಳಗೆ ಚಳಿ ಟೈಮ್ದೊಳಗನ ಆಗಿತ್ತು ರೀ. ಅವಾಗ ಅಂಡ ಬೇಸ್ಗ್ಯಾಗ ಆಗೇ ಇಲ್ಲ ಯಾರೂ. ಅವಾಗ ಒಲ್ಲೆ ಅನ್ನಿಸ್ತಿತ್ತು ರೀ ಫ್ರೆಂಡ್ಸ್, ಬ್ಯಾಸ್ರ ಕಾಸ್ಕೊಳಕ ಬೆಚ್ಚಗಿರಕ. ಈಗ ಬೆಚ್ಚಗಿರ್ಬೇಕು, ಕಾಯಿಸ್ಕೋಬೇಕಂತೀವಿ. ಈಗ ಅದು ಸಿಚುವೇಶನ್ ಇಲ್ಲ ನೋಡಿರಿ ಫ್ರೆಂಡ್ಸ. ಕಟ್ಗೆ ಮುರಿದು ಇಟ್ಟಿದ್ದೀನಿ ರೀ, ಚಲೋ ಐತೆ ನೋಡಿರಿ ಮಾಡಾಗಿದ್ಕೆ. ಅದಕ್ಕೆ ಏನನ ನಮ್ಮವ್ವ ಸರ್ಕಸ್ ಮಾಡಕತ್ತಾಳ್ರಿ. ಏನೇವ ಏನು ಬೇಕು?
ಏನಿಲ್ಲ
ಏನೂ ಇಲ್ಲ. ಚಾ ಒಂದು ಕುಡ್ದು ಬಿಡಮಂತ್ರಿ ಫ್ರೆಂಡ್ಸ. ಖಂಡಿತ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ ಕಮೆಂಟ್ ಮಾಡಿರಿ. ಬ್ಯಾರಲ್ ಒಂದು ಖಾಲಿ ಖಾಲಿ, ಸಿಂಟ್ಯಾಕ್ಸ್ ಖಾಲಿ. ಬರೋ ಟೈಮಿಗೆ ನೀರು ಬಂದ್ರೆ ಏನು ಅನ್ಸಲ್ರಿ, ನಾವು ಭಾಳ ಕಸ್ ಮಂದಿಗಿವಿ, ಹಂಗಾಗಿ ನೀರಿನ ಸ್ವಲ್ಪ ಫಾಲ್ಟ್ ಅನ್ನಿಸ್ತದ.
ಇಲ್ಲ, ನಿನ್ನೆ ಬರೋ ಟೈಮ್ ಐತಲ್ಲ.
ಮೊನ್ನೆ ಬರ್ಬೇಕಾಗಿತ್ತು 4 ದಿನ ಅಂದ್ರೆ. ನೋಡಿ ಕೊಳ್ಳ ಚಾ.
ಕುದಿಲ್ ತಡಿ, ಕುದಿಲ್ ವಾದ್ಲಕ್ಕಿ ನಮ್ದೇನು ಅವಸರ ಐತಿ. ಕುಡಿಯಕ್ಕೂ ಆಗ್ಯಾವಲ್ಲ ಈಗ.
ಒಮ್ಮೆ ಯಾವಾಗ ಬ್ಯಾರಲ್ಲು ಬೊಗೋಣಿ ಕೊಡ ಎಲ್ಲ ತುಂಬಿಸಿತ್ತು, ನೀರು ಬಂದ್ಬಿಟ್ಟು ಹಂಗಾಗನ ಜೀವ.
ಸಾಕೀಗ ಒಗ್ಯಾಕಾದು ಕುಡಿಯಕ್ಕಾದು ಎಲ್ಲದ
ಎಲ್ಲ ತುಂಬಿಸಿ ಇಟ್ಕೊಂಡ ನೀರು ಬರ್ಬಾರ್ದ್ರಿ.
ಮತ್ತಿನ್ನ ಈಗ ಅವು ಅವು ಹಿಂಗ ಆಸೆ ಮತ್ತೆ ಬರಲ್ಲ ಸಿಗ್ತಾವ ನಾನು ಎಲ್ಲಾರು ತಂದು ಹಾಕೋದು.
ಓಕೆ,
ನಮಗೆ ಖರ್ಚು ಹಾಕೊಡ್ರಿ ಇವಾಗ ಸಂಡಸ್ಕೋಬೇಕು ನಾನು.
ಬೆಡ್ ಕಾಪಿ ಶಾವ್ರ ಮುಗೀಗ.
ಕೊಬ್ಬರಿ ಎಣ್ಣೆ ಐತೇನು?
ಇರ್ಲಿಕ್ಕ ಅಂದ್ರ ಬಿಡು, ಈ ಸಲ ತಲೆಗೆ ಹಚ್ಚ.
ಭಾಳ ಒಂದು ವರ್ಷ ತನಕ ಇಟ್ಟು ಯೂಸ್ ಮಾಡ್ಬೋದು ಅಷ್ಟೈತೆ. ಆ ಡಬ್ಬೆಗೆಲ್ಲ ಅದೇ ಐತೆ ನೋಡಿ, ಸ್ಟೀಲ್ ಡಬ್ಬೆ.
ಐತಿ.
ನಿನ್ನೆ ಬಂದಾಡಿ ರತ್ನ, ಇವತ್ತು ಮತ್ತೆ ಹೋಗ್ತಾಳಂತ. ಆಕಿನೂ ಕೆಲ್ಸಕ್ಕೆ ಹೊಂಟಾಳ್ರಿ ಈಗ, ಅಡ್ಗೆ ಕೆಲ್ಸಿಗೆ ಬಿಡಂಗಿಲ್ಲ.
ಕೆಲಸ ತಂದು ಬಿಡು.
ಅಷ್ಟೇ ಕೆಲ್ಸಕ್ಕೆ ಅಂದ್ಬಿಡು ಅಂದ್ರೆ ಅಡ್ಗೆ ಕೆಲಸ ನೋಡ್ರಿ.
ಬಟ್ಟಲ್ದಾಗ ಯಾಕೆ ತೆಗ್ದ ತುಪ್ಪ ಅವು?
ಇಲ್ಲ, ಅದು ನಿನ್ನೆ ಬೋಗಣಿ ಎಲ್ಲ ಸ್ವಲ್ಪ ಸಾವಿರ ಇಟ್ಟ ಸ್ವಸ್ತೆ. ಚಹಾ ಕುಡಿದ್ರೆ ನಮ್ಮ ಹೋಗಿ ಮುಂದಿನ ಕೆಲ್ಸ ರೀ. ನಿನ್ನೆರೇ ಆಕಿ ನೋಡ್ಬೇಕಾಗಿತ್ತು ನೀನು, ಯಾವಾಗ ಗಂಗಮ್ಮ ಬರ್ತಾಳೇನೇ ಯವ್ವ ಅನ್ಕೊಂಡಿದ್ದೆ ನಾನು ಮೈಯಾಗ.
ಚಾರ್ಜಿಗೆ.
ಆ್ಯಕ್ಚುಲಿ ನೀ ಭಾಳ ಚಹಾ ಕುಡಿಬಾರ್ದು.
ನಾನಾ ಯಾಕ?
ಹ್ಞೂ, ಅಲ್ಲೂ ನೋವೈತಿಲ್ಲ.
ಆಂಟಿ,
ಓ,
ಗಾಡಿ
ಏನ
ಗಾಡಿ.
ಫ್ರಿಜ್ನ್ಯಾಗ ಗಾಡಿದೈತೆ? ಏನೈತಿ ಅಲ್ಲಿ ತಿಕ್ಕೊಂಡೇನು ಸ್ನೇಹ?
ಅದೇ ಆತ ಗಸಲ್ಲ ಅಲ್ಲ.
ಹ್ಞೂ, ಅವ ಇಲ್ಲದನ್ನ.
ಯಾರಿಗೆ ಸೋಸೋದು ಈಗ? ನಮ್ಗೆ ಮೂವರ್ಗಿಲ್ಲ.
ಹಾಂ, ನನಗೆ ನಿನಗೆ ಅವಾಗ ಮೂರು ಮಂದಿ.
ಮತ್ತೆ ಸೋಸ್ಲೇನು?
ನನಗೇನ ಸ್ವಲ್ಪ ಚೋಸವ ಶಾರಾಮಗು ಬೇಕು ಈಗ, ಥಂಡೈತೆ.
ಆಕಿ ಹಂಗ ಹೋದ್ ನೋಡು, ಕುಡ್ದು ಹೋಗಣ.
ಏನು ಮಾಡಿದಿ?
ಬನ್ನಿ.
ಬೆಣ್ಣೆ ತಿಂದಿದ್ಯಾ? ಯಪ್ಪೋ ಶರಾಮ, ನೀನು ಬೆಣ್ಣೆ ಎಲ್ಲ ಕಲಾಸ್ ಮಾಡಿದ್ಲು ಚೋಟಿ.
ಇಲ್ಲ, ಸ್ವಲ್ಪ.
ಚೋಟ್ ಎಟ್ಟು ಬೆರಿಕದಾಳ ಗೊತ್ತನ? ಮೊನ್ನೆ ಅದು ಏನೋ ಅಡ್ಗೆ ಮಾಡ್ಕೊತ ನಿಂತೀನಿ.
ಮಮ್ಮಿ ಇಷ್ಟ.
ಬೀಳ್ತೈತೆ, ಶಾರ್ಟ್ ಹೊಡಿತೈತೆ ಅದು ಫ್ರಿಜ್ ಹಿಡಿದ್ರೆ.
ಅವ್ವ ಬಿಡ ಚೋಟಿ, ಫ್ರಿಜ್ಜಿನ ಹ್ಯಾಂಡಲ್ ಸಮೇತ ನಿಲ್ಕೋವಲ್ತ್ರಿ ಚೋಟಿಗೆ.
ಫ್ರಿಜ್ ಮುಟ್ಟಿದ್ರೆ ಶಾರ್ಟ್ ಹೊಡಿತೈತೆ.
ಮಮ್ಮಿ, ಆಮೇಲೆ.
ಏನು ಐತಲ್ಲ, ಹಾಲು ತಿಕ್ಕೋರಿ, ಆಮೇಲೆ ಕೊಡ್ತೈತಿ. ಏನ ನಡಿ.
ಚೋಟು,
ಒಟ್ಟ ಓಣ್ ಓಣ್ಯಾಗ ಅಡ್ಡಾಡ್ಕೋತ ಆಡ್ಕೋತ ನಿಂತು ಬಿಡ್ತಾಳ್ರಿ ಮುಂಜಾನೆ ನಮ್ಮ ಹುಡುಗಿ.
ಚೋಟಿ,
ನಿನಗೂ ಚಾಕ್ಲೇಟ್ ತಿಂದ.
ಇಲ್ಲಿ ಬಂದ್ಮ್ಯಾಗ ಇಲ್ಲೇ ಹುಟ್ಟಿ ಇಲ್ಲೇ ಬೆಳ್ದಾರ, ಇಲ್ಲೇ ಹುಟ್ಟಾಳ ಬಿಡ್ರಿ, ಅವ್ರು ಇಲ್ಲೇ ಇರ್ತಾರ ಅನ್ನೋ ಥರ
ಚೋಟಿ.
ಮಾಡ್ತಾಳ್ರಿ ನಮ್ಮ ಸ್ನೇಹ ಮೇಡಮ್. ಇಲ್ಲೇ ಇರೋದಿತ್ತಕ್ಕೆ ಹಳ್ಳಿಯೊಳಗನೆ. ಮತ್ತೇನಂತೇವ?
ಹೊರಗಿಡ್ಲೇನ್ ಚಾ?
ಹ್ಞೂ, ನಡಿ
ನಿಮ್ದಾರ ನೀವು.
ಬರ್ರಿ.